Hello guys, welcome back to our YouTube channel. ನಾನು ನಿನ್ನೆ ವಿಡಿಯೋದಲ್ಲಿ ಹೇಳ್ದಂಗೆ ಕಾಶಿಗೆ ಹೋಗಿದ್ವಿ. ಕಾಶಿಯಲ್ಲಿ ಎಲ್ಲ ದರ್ಶನ ಮುಗಿಸ್ಕೊಂಡು ನಾವು ನೈಟೆಲ್ಲ ಜರ್ನಿ ಮಾಡಿ ಮತ್ತೆ Ayodhya ಗೆ ಬಂದ್ವಿ. Ayodhya ಗೆ ನೈಟ್ ಬಂದು ಸ್ಟೇ ಆದ್ವಿ ಒಂದು ರೂಮಲ್ಲಿ. ಸ್ಟೇ ಆಗಿ ಇವಾಗ ಮಾರ್ನಿಂಗ್ ಎದ್ದು ನಾವು ದರ್ಶನ ಪಡೆಯೋಣ ಅಂತ ಹೇಳಿ Ayodhya ಟೆಂಪಲ್ ಕಡೆಗೆ ಹೊರಟಿದ್ವಿ. ಅಲ್ಲಿ ಏನೂ ಗೊತ್ತೇ ಆಗೋದಿಲ್ಲ, ಕಾರ್ ಒಂದು ಕಡೆ, ನಾವು ಒಂದು ಕಡೆ. ಅಲ್ಲಿಂದ ಆಟೋದವರೆಲ್ಲ ಒಂದೊಂದು ರೋಡಿಗೆ ಒಬ್ಬೊಬ್ಬರು ಅನ್ನಂಗೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸ್ವಲ್ಪ ದೂರ ಒಬ್ಬರು ಮತ್ತು ನೆಕ್ಸ್ಟ್ ಆಟೋ ಹಿಡಿಬೇಕು. ಹೀಗಾಗಿ Ayodhya ಲಿ ಒಂದು ಮೂರು ಆಟೋನ ನಾವು ಚೇಂಜ್ ಮಾಡಿಕೊಂಡು ಟೆಂಪಲ್ಲಿಗೆ ಬಂದ್ವಿ. ಅಲ್ಲಿ ನೋಡಿದರೆ ಸಿಕ್ಕಾಪಟ್ಟೆ ಜನ ಅಂದರೆ ಜನ ಇದ್ದರು. ನಾವು ಹೋಗ್ತಾನೇ ಇದ್ದೀವಿ ಹೋಗ್ತಾನೇ ಇದ್ದೀವಿ, ಗುಡಿ ಕಾಣಿಸ್ತಾನೇ ಇಲ್ಲ ನಮಗೆ. ಅಷ್ಟು ರಶ್ ಇತ್ತು, ಅಷ್ಟು ನಡೆದ್ವಿ Ayodhya ಲಿ. ಬಟ್ ಫಾಸ್ಟ್ ಮೂವಿಂಗ್ ಆಯಿತು. ತುಂಬ ವೇಟ್ ಅಂತ ತುಂಬ ವೇಟ್ ಮಾಡೋದಂತ ಆಗಲಿಲ್ಲ, ಬಟ್ ನಡೆಯೋದೇ ತುಂಬಾ ಜಾಸ್ತಿನೇ ಆಗಿತ್ತು. ಹಾಗಾಗಿ ಇವರು ದೊಡ್ಡವರಿಗೆಲ್ಲ ಒಂದು ವೀಲ್ ಚೇರಲ್ಲಿ ವೀಲ್ ಚೇರ್ ಕೂಡ ಇತ್ತು, ಅಲ್ಲಿ ಹಾಗೆ ವೀಲ್ ಚೇರಲ್ಲಿ ಮಾಡಿ ಕಳಿಸಿದ್ವಿ. ನಾವೆಲ್ಲರೂ ನಡ್ಕೊಂಡು Ayodhya ಗೆ ಹೋದ್ವಿ. ತುಂಬ ಅಂದರೆ ತುಂಬಾ ಕ್ರೌಡ್ ಇತ್ತು. ಇನ್ನೂ ಅದನ್ನು ಟೆಂಪಲ್ನ ಇನ್ನೂ ಅವರು ಕಟ್ತಾ ಇದ್ದಾರೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ ಅದು. ನಾವು ಕಟ್ಟಿ ಪೂರ್ತಿ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ವಿ, ಬಟ್ ಅದು ಇನ್ನೂ ಕಟ್ಟಿಲ್ಲ, ಇನ್ನೂ ಪೂರ್ತಿ ಕಂಪ್ಲೀಟ್ ಆಗಬೇಕು. ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅಲ್ಲಿ ಫೋನ್ ಕೂಡ ಅಲೋ ಇದೆ. ನಾನು ನೀವು ಇನ್ಸ್ಟಾಗ್ರಾಮಲ್ಲಿ ಬೇಕಂದರೆ ನೋಡ್ಬೋದು. ನಾನು ಅಲ್ಲಿಗೆ ಹೋಗಿ ಲೈವ್ ಲೈವಿಗೆ ಕೂಡ ಬಂದಿದ್ದೆ. ಆ ವಿಡಿಯೋ ನೀವು ಬೇಕಂದರೆ ನೋಡ್ಕೋಬೋದು.
जो भी डेविड बच्चे आए हैं कृपया गाड़ी पे चले आए, क्योंकि गाड़ी जा चुकी रही है। आप लोग जितने भी दर्शक हैं आ जाइए गाड़ी के पास, गाड़ी जा रही है, क्योंकि गाड़ी यहाँ से हटा रहा है। सिरदल्ला से जो भी आए हैं कृपया गाड़ी के पास चले आए।
Hare Rama Hare Rama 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 Hare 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 Rama Hare Rama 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 Hare ಹರೇ.
ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಟೆಂಪಲ್ಲು. ತುಂಬ ಸಿಸ್ಟಮೆಟಿಕ್ಕಾಗಿ ತುಂಬ ನೀಟಾಗಿ ಚೆನ್ನಾಗಿದೆ. ರಾಮ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾನೆ. ಅಲ್ಲಿ ಸ್ವಲ್ಪ ಒಂದು ಸೆಕೆಂಡ್ ಕೂಡ ನೋಡೋಕ್ಕೆ ಬಿಡೋದಿಲ್ಲ, ಹಾಗೆ ಬೇಗ ಬೇಗ ಹೋಗಿ ಹೋಗಿ ಅಂತ ಹೇಳ್ತಾರೆ. ಅದೇ ಸ್ವಲ್ಪ ಬೇಜಾರನ್ಸುತ್ತೆ. ಆರಾಮಾಗಿರೋ ಟೈಮಲ್ಲಿ ಒಮ್ಮೆ ಹೋದರೆ ತುಂಬಾ ಚೆನ್ನಾಗಿ ನಾವು ದರ್ಶನ ಎಲ್ಲ ಪಡ್ಕೊಂಡು ಬರ್ಬೋದು. ನಾವು ಕುಂಭಮೇಳ ಟೈಮಲ್ಲಿ ಹೋಗಿರೋದ್ರಿಂದ ತುಂಬ ಅಂದರೆ ತುಂಬಾ ರಶ್ ಇತ್ತು. ಬಟ್ ಎಲ್ಲ ಎಕ್ಸ್ಪೀರಿಯೆನ್ಸು ತುಂಬಾ ಚೆನ್ನಾಗಿತ್ತು.
ಜೈ ಶ್ರೀರಾಮ್.
Ayodhya ಗೆ ಹೋಗಬೇಕು ಅಂದರೆ ಟ್ರೈನಲ್ಲಿ ಹೋದರೆ ತುಂಬಾ ಈಸಿ ಆಗುತ್ತೆ. Ayodhya ಯಲ್ಲಿ ಟೆಂಪಲಿಗೆ ಹತ್ರನೇ ರೈಲ್ವೆ ಸ್ಟೇಷನ್ ಇರೋದು. ಅದ್ರ ಒಳಗಡೆನೇ ಟ್ರೈನನ್ನು ಸ್ಟಾಪ್ ಮಾಡ್ತಾರೆ. ಅಲ್ಲಿ ಉಳ್ಕೊಳೋದಕ್ಕೆ ತುಂಬಾ ಎಲ್ಲ ಥರದ ವ್ಯವಸ್ಥೆನೂ ಮಾಡಿದ್ದಾರೆ, ಎಲ್ಲ ನೀರಿನ ವ್ಯವಸ್ಥೆ ಎಲ್ಲನೂ ಮಾಡಿದ್ದಾರೆ. ಟ್ರೈನಲ್ಲಿ ಹೋದರೆ ತುಂಬಾ ಈಸಿ Ayodhya ನೋಡ್ಲಿ ನೋಡೋದು. ನೀವು ಬೇಕಂದರೆ ಪ್ಲ್ಯಾನ್ ಮಾಡಬೇಕು ಅಂದರೆ ಟ್ರೈನಲ್ಲಿ ಹೋಗಲಿಕ್ಕೆ ಪ್ಲ್ಯಾನ್ ಮಾಡಿ. ಬಾಕಿ ಟೈಮಲ್ಲೆಲ್ಲ ರಶ್ ಕಮ್ಮಿ ಇರ್ಬೋದು ಅನಿಸುತ್ತೆ. ಕುಂಭಮೇಳದ ಟೈಮಲ್ಲಿ ಹೋಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು. ಅದು ಬಿಟ್ಟರೆ ತುಂಬಾ ಈಸಿಯಾಗಿ ದರ್ಶನ ಮಾಡ್ಕೋಬೋದು ಅಂತ ನಂಗೆ ಅನಿಸುತ್ತೆ. ಇಲ್ಲೇನು ಟಿಕೆಟು ಆ ಥರ ಏನೂ ಇಲ್ಲ, ಫ್ರೀಯಾಗಿ ಎಂಟ್ರಿ ಇದೆ. ಫೋನ್ ಕೂಡ ಅಲೋ ಇದೆ. ನೀವು ಕೊನೆಯವರೆಗೂ ವೀಡಿಯೋ ಫೋ ಫೋಟೋಸ್ ಎಲ್ಲನೂ ತೊಗೋಬೋದು. ತುಂಬಾ ಚೆನ್ನಾಗಿ ಅನಿಸುತ್ತೆ. ಟೆಂಪಲ್ ನೋಡಿ ತುಂಬ ಅಂದರೆ ತುಂಬಾ ದೊಡ್ಡದಿದೆ. ಇಲ್ಲಿ ಶಾಪಿಂಗ್ ಮಾಡೋದಂತೂ ಚೆನ್ನಾಗಿದೆ, ತುಂಬ ವೆರೈಟೀಸ್ ಇದೆ. ನಾವು ಇಲ್ಲಿ ತುಂಬಾ ಶಾಪಿಂಗನ್ನು ಮಾಡಿಕೊಂಡು ಬಂದ್ವಿ. ರಾಮನ ಮೂರ್ತಿ ಅದೆಲ್ಲ ತೊಗೊಂಡು ಬಂದ್ವಿ. ಎಲ್ಲ ಥರದ್ದು ಶಾಪಿಂಗ್ ಮಾಡ್ಬೋದು ಇಲ್ಲಿ, ಚೆನ್ನಾಗಿ ಅನಿಸುತ್ತೆ.
ಜೈ ತೆಗಿ ತೆಗಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಲೈಫಲ್ಲಿ ಈ ಥರ ಒಳ್ಳೆ ಒಳ್ಳೆ ಎಕ್ಸ್ಪೀರಿಯೆನ್ಸ್ನ ಮಾಡೋದು ತುಂಬಾ ಚೆನ್ನಾಗಿ ಅನಿಸುತ್ತೆ. ತುಂಬಾ ಖುಷಿ ಕೊಡುತ್ತೆ, ತುಂಬ ಮೆಮೊರೇಬಲ್ ಆಗಿರುತ್ತೆ. ನಮ್ಮ ಮೆಮೊರೀಸ್ ಹಿಂದೆ ನಾವು ಏನು ಮಾಡಿದ್ವಿ ಅಂತ ಮೆಮೊರೀಸ್ನ ನೆನಪು ಮಾಡಿಕೊಂಡಾಗ ಇದೆಲ್ಲ ನಮಗೆ ನೆನಪಾಗುತ್ತೆ. ನೀವು ಈ ಥರ ಕಾಶಿ Ayodhya ಗೆ ಪ್ಲ್ಯಾನ್ ಮಾಡಿದರೆ ಈ ವಿಡಿಯೋ ನಿಮಗೆ ತುಂಬಾ ಈಸಿ ಆಗುತ್ತೆ. ನಾವು
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ರಾಮ್. ಏನ್ ಹೇಳಿದಲ್ಲ? ಜೈ ಶ್ರೀರಾಮ್.
ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.